ಇವತ್ತು ನಮ್ಮ ಮೈನನ್ ಮದುವೆ, ಎಲ್ಲರೂ ಬನ್ನಿ. ಭಾಗ್ಯಕ್ಕ ಇವಾಗ ಬಂದ? ಸೋಮಣ್ಣ ಇವಾಗ ಬಂದ? ಮಿಕ್ತರೆಲ್ಲ ಎಲ್ಲಕ್ಕ? ರತ್ನ, ಗಿರಿ ಯಾರು ಕಾಣಿಸ್ತಾನೆ ಇಲ್ಲ. ಇದೇನು ಇಷ್ಟೊತ್ತಾದ್ರೂ ರೂಪ ಬಂದೇ ಇಲ್ವಲ್ಲ? ಅಕ್ಕ, ರೂಪ ಕಾಣಿಸ್ತಾನೆ ಇಲ್ಲ. ಅದೇ ಕಣ್ರಕ್ಕ, ನಾನು ನೋಡ್ತಿದ್ದೀನಿ, ಅವಳೆಲ್ಲಿ ಕಾಣ್ತಾನೆ ಇಲ್ವಲ್ಲ? ಅಯ್ಯೋ ರೂಪ, ಇಷ್ಟೊತ್ತೊಂದು ಲೇಟಾಗಿ ಬರೋದು ನೀನು, ಬೇಗ ಬೇಗ ಬರಬೇಕು ತಾನೆ. ಅಯ್ಯೋ ಅಕ್ಕ, ಮನೇಲಿ ಕೆಲಸ, ನಮ್ಮ ಐಕ್ಳಿಗೆ ಬೇರೆ ಜ್ವರ ಬಂದ್ಬಿಟ್ಟವ, ಅವೆಲ್ಲ ಇದು ಮಾಡಿ ಬರೋಷ್ಟೊತ್ತಿಗೆ ಇಷ್ಟೊತ್ತಾಯ್ತು ಕನಕ. ರೂಪ ಇವಾಗ ಬಂದ? ಬಾ ಬಾ, ಇಲ್ಲಿ ಬಾ. ಹೆಣ್ಣು ಗಂಡು ಜೋಡಿ ಚೆನ್ನಾಗೈತೆ ಅಲ್ವಕ್ಕ? ಚೆನ್ನಾಗೆ ಸೆಟ್ ಮಾಡವ್ರೆ. ಯಾರು ತೋರಿಸಿದ ಕಾಣೆ ಹುಡುಗನ? ಅಲ್ಲ ಕನಕ, ನಮ್ಮೆಣ್ಣು ಅಷ್ಟು ಚೆನ್ನಾಗೈತೆ, ನಮ್ಮ ಹೆಣ್ಣಿಗೂ ಎಲ್ಲೂ ವರನೇ ಸೆಟ್ ಆಯ್ತಿಲ್ಲ ಕನಕ. ನೋಡಿ, ಇವಕ್ಕೆಲ್ಲ ಹೆಂಗೆ ಹೆಂಗೆ ಗಂಡು ಸಿಗ್ತವೆ. ಅಯ್ಯೋ, ನಮ್ಗೆ ಯಾಕಕ್ಕ ಹಿಂದು ಮುಂದೆ ಮಾತು, ಬಂದಿದ್ದೀವಿ, ಮೈ ಹಾಕದ ಉಣ್ಕೊಂಡು ಹೋಗದ.
ಅಣ್ಣವ್ರು ಕಾಣ್ತಾನೆ ಇಲ್ಲ, ನಿಮ್ಮ ಮಗನ ಯಾರು ಕಾಣ್ತಾನೆ ಇಲ್ಲ. ಕರೀರಿ, ಮುಹೂರ್ತಕ್ಕೆ ಟೈಮ್ ಆಯ್ತದೆ.
ಅದೇ ಅಡುಗೆ ಮನೆ ಹತ್ರ ಓಡಾಡ್ತಾವ್ರೆ.
ಹಾಂ, ಕರೀರಮ್ಮ, ಬೇಕು ಬೇಕಾ, ಮುಹೂರ್ತಕ್ಕೆ ಟೈಮ್ ಆಯ್ತದೆ.
ಸರಿ ಆಯ್ತು, ಆಯ್ತು, ಕರಿತೀನಿ.
ಗಂಡು ಏನು ಒಪ್ಪಿದ್ದೀರಲ್ಲಪ್ಪ, ಮಾಂಗಲ್ಯ ಧಾರಣೆ ಮಾಡಿಸ್ಲಾ? ಎಲ್ಲರಿಗೂ ಒಪ್ಪಿಗೆ ಆಯ್ತಾ ಮನೆ ಮಂದಿಗೆಲ್ಲ?
ಹ್ಞೂ, ಒಪ್ಪಿದ್ದೀವಿ.
ಹ್ಞೂ, ಒಪ್ಪಿದ್ದೀನಿ. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಏತುನಾ ಕಂಠೆ ಭದ್ರಾ ಸುಬಲಗ್ನ. ಓಂ ತಾಲಿ ಕಟ್ಟಪ್ಪ, ತಾಲಿ ಕಟ್ಟಪ್ಪ. ಎಲ್ಲ ಅಕ್ಷತೆ ಹಾಕಿ, ಅಕ್ಷತೆ ಹಾಕಿ.
ಡಮ್ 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 P P P P P P P.
ಹ್ಞೂ, ಮದುವೆ ಮುಗೀತು. ನನಗಿನ್ನೊಂದು ಕೆಲಸ ಐತೆ, ಬರ್ತೀನಿ ಕಣ್ರಪ್ಪ.
ಸರಿ ಐನೋರೆ, ಆಯಿತು, ಊಟ ಮಾಡ್ಕೊಂಡು ಹೋಗಿ.
ಹ್ಞೂ, ಸರಿ ಕಣಪ್ಪ, ಆಯಿತು. ಎಲ್ಲರೂ ಈ ಕಡೆ ತಿರುಗಿ, ಎಲ್ಲ ಸ್ಮೈಲ್ ಮಾಡಿ.
ಏ ಬಾಗಿಕ, ಗಿರಿಯಕ್ಕ, ಎಲ್ಲ ಬನ್ನಿ, ಫೋಟೋ ತೆಗೆಸ್ಕೊಂಬಂದ್ರಕ್ಕ. ಏ ಮೀನಾ, ಏ ಉಮಾ, ಬನ್ನಿ, ನೀವು ಫೋಟೋ ತೆಗೆಸ್ಕೊ ಬನ್ನಿ.
ಅಣ್ಣ, ಊಟ ಮಾಡ್ಕೊಂಡು ಹೋಗ್ರಣ, ಯಾರು ಹಂಗೆ ಹೋಗ್ಬೇಡಿ.
ಸರಿ ಕಂದ್ರಣ್ಣ, ಆಯಿತು. ಎಲ್ಲ ಸ್ಮೈಲ್ ಮಾಡಿ, ಫ್ಯಾಮಿಲಿ ಫೋಟೋ ತೆಗಿತಿದ್ದೀನಿ.